ನಾವು ಎಚ್ಚರಿಸಿಕೊಳ್ಳಬೇಕು. ಆದ್ದರಿಂದ ಇವತ್ತು ಎಲ್ಲರೂ ಬಂದಿರಿ, ತಮ್ಮೆಲ್ಲ ಕೆಲಸಗಳನ್ನು ಬದಿಗೊತ್ತಿ ನೇಮಕಾತಿ ಆಗುವಲ್ಲಿ ನಮಗೆ ಒಂದರಿಂದ ಏಳನೇ ತರಗತಿಗೆ ಪಾಠ ಬೋಧನೆ ಮಾಡಲು ನಮಗೆ ನೇಮಕಾತಿ ಮಾಡಿದ್ದಾರೆ. ನಾವು ಕೂಡ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಘಟಕ ಇಂಡಿ ನಮ್ಮ ಶಿಕ್ಷಕರ ಬಡ್ತಿಯಲ್ಲಾದಂಥ ಅನ್ಯಾಯ ಬಗ್ಗೆ ಮೂರು ಹಂತಗಳಲ್ಲಿ ಹೋರಾಟವನ್ನು ಸಂಘ ಕರೆ ಕೊಟ್ಟಿದೆ. ಮೊದಲನೇ ಹಂತವಾಗಿ ಇಂದು ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರತಿ ತಾಲೂಕಿನಲ್ಲಿ ಎಲ್ಲ ಶಿಕ್ಷಕರು ಕೂಡಿಕೊಂಡು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಹಾಗೂ ಮಾನ್ಯ ಶಾಸಕರಿಗೆ ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದಾಗಿದೆ.
ಅಂತ ಒಂದು ಹೊಸ ನಿಯಮವನ್ನು ಜಾರಿಗೆ ತಂದು ಅಪಾರವಾದ ಒಂದು ಲಕ್ಷದ ಎಂಬತ್ತೆಂಟು ಸಾವಿರ ಶಿಕ್ಷಕರಿಗೆ ಅನ್ಯಾಯ ಮಾಡುವಂತಹ ಕಾರ್ಯವನ್ನು ಈ ಒಂದು.
ಹಮ್ಮಿಕೊಂಡಿದೆ. ಪದವೀಧರ ಪ್ರಾಥಮಿಕ ಶಾ ಸೇವಾನಿರತ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಆಗ್ತಕ್ಕಂಥ ಅನ್ಯಾಯ, ಮುಖ್ಯ ಗುರುಗಳ ಬಡ್ತಿಯಲ್ಲಿ ಆಗ್ತಕ್ಕಂಥ ಅನ್ಯಾಯ, ಎರಡು ಸಾವಿರ ಹದಿನೇಳರಿಂದ ಸಿ ಆ್ಯಂಡ್ ಆರ್ ರೂಲ್ ಜಾರಿಗೆ ತಂದ ನಂತರ ನಮಗೆ ಆಗ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಆಗ್ತಕ್ಕಂಥ ಅನ್ಯಾಯದ ಗ- ವಿರುದ್ಧ ರಾಜ್ಯ ಸಂಘ ಇಂದು ಹೋರಾಟಕ್ಕೆ ಕರೆ ಮಾಡಿದ್ದು.
ತಾವು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತಾಲೂಕಾ ಘಟಕ ಇಂಡಿ ವತಿಯಿಂದ ತಮ್ಮ ಮೂರು ಬೇಡಿಕೆಯ ಬಗ್ಗೆ ಮನವಿಯನ್ನು ಕೊಟ್ಟಿದ್ದೀರಿ. ಈ ಮನವಿಯನ್ನ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. Thank you.